ನಮ್ಮ ನಾಡಿನಲ್ಲಿ ಹಲವು ಆಚಾರ ವಿಚಾರಗಳ ಜೊತೆಗೆ ಆಚರಣೆಯ ಪದ್ಧತಿಯೂ ಕೂಡ ವಿಭಿನ್ನವಾಗಿದೆ. ಅಂತ್ಯಕ್ರಿಯೆ ವಿಚಾರದಲ್ಲೂ ವಿಭಿನ್ನ ಆಚರಣೆಗಳಿದೆ. ಆದರೆ ಆ ಊರಲ್ಲಿ ಯಾರೇ ಸತ್ತರೂ ಕೂಡ ಒಂದೇ ಕುಣಿಯಲ್ಲಿ ಹೂಳ್ತಾರೆ.
ಜೀವನದ ಪಯಣ ಮುಗಿಸಿದವರ ಅಂತ್ಯಕ್ರಿಯೆ ಸ್ಥಳ ಜನಾಂಗ, ಧರ್ಮಕ್ಕೆ ಅನುಗುಣವಾಗಿ ಭಿನ್ನತೆ ಹೊಂದಿದೆ. ಮೃತರನ್ನ ಹೂಳುವ, ಸುಡುವ ವಿಧಾನಗಳು ಚಾಲ್ತಿಯಲ್ಲಿವೆ. ಆದರೆ ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ ಕಾಡು ಸಿದ್ದಾಪುರದಲ್ಲಿ ಮಾತ್ರ ವಿಶೇಷ ಆಚರಣೆ ಇದೆ. ಕಾಡು ಕುರುಬ ಸಮುದಾಯದಲ್ಲಿ ಯಾರೇ ಮೃತಪಟ್ಟರೂ ಒಂದೇ ಕುಣಿಗೆ ಹೂಳಲಾಗುತ್ತದೆ. ಈ ಗ್ರಾಮ ಶಿಲಾಯುಗ ಕಾಲದೊಂದಿಗೆ ನಂಟು ಹೊಂದಿದೆ. ಕಾಡು ಕುರುಬರಿರುವ ಹಟ್ಟಿಯನ್ನ ಕಾಡು ಸಿದ್ದಾಪುರ ಅಂತ ಕರೆಯಲಾಗುತ್ತದೆ. ಈ ಗ್ರಾಮದಲ್ಲಿ ಯಾರೇ ಮೃತಪಟ್ಟರೂ ಒಂದೇ ಸ್ಥಳದಲ್ಲಿ ಹೂಳಲಾಗುತ್ತದೆ. ಹೂಳುವ ಸ್ಥಳ 10 ಅಡಿ ಉದ್ದ, 6 ಅಡಿ ಅಗಲವಿದೆ. ಈ ಸಂಪ್ರದಾಯವು ನೂರಾರು ವರ್ಷಗಳಿಂದ ಪಾಲಿಸಲಾಗುತ್ತಿದೆ. ಇಲ್ಲಿರುವ ಸಿದ್ದೇಶ್ವರ ಸ್ವಾಮಿ ದೇಗುಲ ಹಟ್ಟಿಯ ಮಧ್ಯದಲ್ಲಿದೆ. ದೇಗುಲದ ಗರ್ಭಗುಡಿಯಿಂದ 15 ಅಡಿ ದೂರದಲ್ಲಿ ಶವ ಸಂಸ್ಕಾರದ ಕುಣಿ ಇದೆ. ದೇವಸ್ಥಾನದ ಬಳಿ ಶವ ಸಂಸ್ಕಾರ ಮಾಡುವ ಪದ್ಧತಿ, ಅದರಲ್ಲೂ ಕೂಡ ಒಂದೇ ಸ್ಥಳದಲ್ಲಿ ಸಂಸ್ಕಾರ ಮಾಡುವುದು ದೇಶದಲ್ಲಿ ಬೇರೆಲ್ಲೂ ಕಾಣದ ಪದ್ಧತಿಯಾಗಿದೆ.
ಅದೇ ಮನ್ಯಾಗ ಹೋದ್ರೆ ಮಾತ್ರ, ಆಸ್ಪತ್ರೆಗೆ ಅಲ್ಲಿ ಇಲ್ಲಿ ಹೋದ್ರೆ ಹಾಕೋದಿಲ್ಲ. ಆ ಥರ ನಡ್ಕಂತ ಇದೀವಿ ಇವತ್ತಿಗೆ. 4 ಕಡೆ 5 ಅಡಿ ತೆಗಿತೀವಿ. ಮೂಳೆ ಇದ್ರೆ ತಿರುಗಿ ಹೆಣ ಹೋಗಿರ್ತತೆ, ಹೆಣದ ಮೇಲೆ ಅವು ಹಾಕ್ತಿವಿ. ಮೂಳೆ ಎಲ್ಲ ಕೊಳ್ತು ಹೋದ್ರು ಬಿಟ್ರೆ ಆದಿಲ್ಲ, ಎಲ್ಲ ನಿಶಾಗಿ ಹೋಗಿರ್ತಾವೆ.
ಕುಣಿಯಲ್ಲಿ ಅಂತ್ಯಕ್ರಿಯೆ ನಡೆಸಲು ಕೆಲ ಕಟ್ಟುಪಾಡುಗಳಿವೆ. ಕೆಲವೇ ಕುಟುಂಬಕ್ಕೆ ಸೇರಿರುವವರಿಗೆ ಮಾತ್ರ ಇದು ಮೀಸಲಾಗಿದೆ. ಸಹಜವಾಗಿ ಗ್ರಾಮದಲ್ಲಿಯೇ ಮೃತಪಟ್ಟವರನ್ನ ಇಲ್ಲಿ ಅಂತ್ಯಕ್ರಿಯೆ ಮಾಡಲಾಗುತ್ತದೆ. ಸಾವು ಸಂಭವಿಸುವ ಸುಳಿವು ಇದ್ದಲ್ಲಿ ಮುಂಚಿತವಾಗಿ ಈ ಸಮಾಧಿಯ ಸ್ಥಳದಲ್ಲಿ ಬಿರುಕು ಬಿಡುತ್ತದೆ ಎನ್ನುವ ನಂಬಿಕೆಯವರದ್ದು.
ಆಮೇಲೆ ಅದೊಂದು ಗುಂಡಿ ಹೊಡೆಯೋ ಕಾಲಕ್ಕೆ ಅದೊಂದು ಸ್ಮೆಲ್ ಘಮ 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 ಅಂತಿರ್ತೈತೆ. ಅಲ್ಲಿ ಸ್ಮೆಲ್ ಬರಲ್ಲ, ಘಮ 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 ಅಂತಿರ್ತೈತೆ.
ಶವ ಸಂಸ್ಕಾರ ಮಾಡುವ ವೇಳೆ ಇಲ್ಲಿ ಕೆಲವೊಂದು ನಿಯಮಾವಳಿಗಳನ್ನ ಪಾಲಿಸಲಾಗುತ್ತದೆ. ಸಮಾಧಿ ಸ್ಥಳದಲ್ಲಿ ಮಣ್ಣು ತೆಗೆಯುವಾಗ ಇಲ್ಲಿ ದುರ್ವಾಸನೆ ಬದಲು ಹೂವು ಸುಗಂಧದ ಪರಿಮಳ ಪಸರಿಸುತ್ತದೆ. ಪುರಾತನ ಕಾಲದ ಶವ ಸಂಸ್ಕಾರ ವಿಧಾನ ಇಲ್ಲಿದೆ. ಇಲ್ಲಿ ಹೂಳಲಾದ ಮೃತದೇಹವು ಬಹುಬೇಗನೆ ಮಣ್ಣಲ್ಲಿ ಮಣ್ಣಾಗುತ್ತದೆ. ಶಿಲಾಯುಗದ ಕಾಲದ ನೂರಾರು ಗುರುತುಗಳು ಈ ಒಂದು ಸ್ಥಳದಲ್ಲಿ ಅನಾವರಣಗೊಂಡಿದೆ. Veeresh V Challakere, Republic Kannada, Chitradurga.
ಮಾಡ್ಲಿಕ್ಕೆ.
ನಮ್ಮ ನಾಡಿನಲ್ಲಿ ಹಲವು ಆಚಾರ ವಿಚಾರಗಳ ಜೊತೆಗೆ ಆಚರಣೆಯ ಪದ್ಧತಿಯೂ ಕೂಡ ವಿಭಿನ್ನವಾಗಿದೆ. ಅಂತ್ಯಕ್ರಿಯೆ ವಿಚಾರದಲ್ಲೂ ವಿಭಿನ್ನ ಆಚರಣೆಗಳಿದೆ. ಆದರೆ ಆ ಊರಲ್ಲಿ ಯಾರೇ ಸತ್ತರೂ ಕೂಡ ಒಂದೇ ಕುಣಿಯಲ್ಲಿ ಹೂಳ್ತಾರೆ.
ಜೀವನದ ಪಯಣ ಮುಗಿಸಿದವರ ಅಂತ್ಯಕ್ರಿಯೆ ಸ್ಥಳ ಜನಾಂಗ, ಧರ್ಮಕ್ಕೆ ಅನುಗುಣವಾಗಿ ಭಿನ್ನತೆ ಹೊಂದಿದೆ. ಮೃತರನ್ನ ಹೂಳುವ, ಸುಡುವ ವಿಧಾನಗಳು ಚಾಲ್ತಿಯಲ್ಲಿವೆ. ಆದರೆ ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ ಕಾಡು ಸಿದ್ದಾಪುರದಲ್ಲಿ ಮಾತ್ರ ವಿಶೇಷ ಆಚರಣೆ ಇದೆ. ಕಾಡು ಕುರುಬ ಸಮುದಾಯದಲ್ಲಿ ಯಾರೇ ಮೃತಪಟ್ಟರೂ ಒಂದೇ ಕುಣಿಗೆ ಹೂಳಲಾಗುತ್ತದೆ. ಈ ಗ್ರಾಮ ಶಿಲಾಯುಗ ಕಾಲದೊಂದಿಗೆ ನಂಟು ಹೊಂದಿದೆ. ಕಾಡು ಕುರುಬರಿರುವ ಹಟ್ಟಿಯನ್ನ ಕಾಡು ಸಿದ್ದಾಪುರ ಅಂತ ಕರೆಯಲಾಗುತ್ತದೆ. ಈ ಗ್ರಾಮದಲ್ಲಿ ಯಾರೇ ಮೃತಪಟ್ಟರೂ ಒಂದೇ ಸ್ಥಳದಲ್ಲಿ ಹೂಳಲಾಗುತ್ತದೆ. ಹೂಳುವ ಸ್ಥಳ 10 ಅಡಿ ಉದ್ದ, 6 ಅಡಿ ಅಗಲವಿದೆ. ಈ ಸಂಪ್ರದಾಯವು ನೂರಾರು ವರ್ಷಗಳಿಂದ ಪಾಲಿಸಲಾಗುತ್ತಿದೆ. ಇಲ್ಲಿರುವ ಸಿದ್ದೇಶ್ವರ ಸ್ವಾಮಿ ದೇಗುಲ ಹಟ್ಟಿಯ ಮಧ್ಯದಲ್ಲಿದೆ. ದೇಗುಲದ ಗರ್ಭಗುಡಿಯಿಂದ 15 ಅಡಿ ದೂರದಲ್ಲಿ ಶವ ಸಂಸ್ಕಾರದ ಕುಣಿ ಇದೆ. ದೇವಸ್ಥಾನದ ಬಳಿ ಶವ ಸಂಸ್ಕಾರ ಮಾಡುವ ಪದ್ಧತಿ, ಅದರಲ್ಲೂ ಕೂಡ ಒಂದೇ ಸ್ಥಳದಲ್ಲಿ ಸಂಸ್ಕಾರ ಮಾಡುವುದು ದೇಶದಲ್ಲಿ ಬೇರೆಲ್ಲೂ ಕಾಣದ ಪದ್ಧತಿಯಾಗಿದೆ.
ಅದೇ ಮನ್ಯಾಗ ಹೋದ್ರೆ ಮಾತ್ರ, ಆಸ್ಪತ್ರೆಗೆ ಅಲ್ಲಿ ಇಲ್ಲಿ ಹೋದ್ರೆ ಹಾಕೋದಿಲ್ಲ. ಆ ಥರ ನಡ್ಕಂತ ಇದೀವಿ ಇವತ್ತಿಗೆ. 4 ಕಡೆ 5 ಅಡಿ ತೆಗಿತೀವಿ. ಮೂಳೆ ಇದ್ರೆ ತಿರುಗಿ ಹೆಣ ಹೋಗಿರ್ತತೆ, ಹೆಣದ ಮೇಲೆ ಅವು ಹಾಕ್ತಿವಿ. ಮೂಳೆ ಎಲ್ಲ ಕೊಳ್ತು ಹೋದ್ರು ಬಿಟ್ರೆ ಆದಿಲ್ಲ, ಎಲ್ಲ ನಿಶಾಗಿ ಹೋಗಿರ್ತಾವೆ.
ಕುಣಿಯಲ್ಲಿ ಅಂತ್ಯಕ್ರಿಯೆ ನಡೆಸಲು ಕೆಲ ಕಟ್ಟುಪಾಡುಗಳಿವೆ. ಕೆಲವೇ ಕುಟುಂಬಕ್ಕೆ ಸೇರಿರುವವರಿಗೆ ಮಾತ್ರ ಇದು ಮೀಸಲಾಗಿದೆ. ಸಹಜವಾಗಿ ಗ್ರಾಮದಲ್ಲಿಯೇ ಮೃತಪಟ್ಟವರನ್ನ ಇಲ್ಲಿ ಅಂತ್ಯಕ್ರಿಯೆ ಮಾಡಲಾಗುತ್ತದೆ. ಸಾವು ಸಂಭವಿಸುವ ಸುಳಿವು ಇದ್ದಲ್ಲಿ ಮುಂಚಿತವಾಗಿ ಈ ಸಮಾಧಿಯ ಸ್ಥಳದಲ್ಲಿ ಬಿರುಕು ಬಿಡುತ್ತದೆ ಎನ್ನುವ ನಂಬಿಕೆಯವರದ್ದು.
ಆಮೇಲೆ ಅದೊಂದು ಗುಂಡಿ ಹೊಡೆಯೋ ಕಾಲಕ್ಕೆ ಅದೊಂದು ಸ್ಮೆಲ್ ಘಮ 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 ಅಂತಿರ್ತೈತೆ. ಅಲ್ಲಿ ಸ್ಮೆಲ್ ಬರಲ್ಲ, ಘಮ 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 ಅಂತಿರ್ತೈತೆ.
ಶವ ಸಂಸ್ಕಾರ ಮಾಡುವ ವೇಳೆ ಇಲ್ಲಿ ಕೆಲವೊಂದು ನಿಯಮಾವಳಿಗಳನ್ನ ಪಾಲಿಸಲಾಗುತ್ತದೆ. ಸಮಾಧಿ ಸ್ಥಳದಲ್ಲಿ ಮಣ್ಣು ತೆಗೆಯುವಾಗ ಇಲ್ಲಿ ದುರ್ವಾಸನೆ ಬದಲು ಹೂವು ಸುಗಂಧದ ಪರಿಮಳ ಪಸರಿಸುತ್ತದೆ. ಪುರಾತನ ಕಾಲದ ಶವ ಸಂಸ್ಕಾರ ವಿಧಾನ ಇಲ್ಲಿದೆ. ಇಲ್ಲಿ ಹೂಳಲಾದ ಮೃತದೇಹವು ಬಹುಬೇಗನೆ ಮಣ್ಣಲ್ಲಿ ಮಣ್ಣಾಗುತ್ತದೆ. ಶಿಲಾಯುಗದ ಕಾಲದ ನೂರಾರು ಗುರುತುಗಳು ಈ ಒಂದು ಸ್ಥಳದಲ್ಲಿ ಅನಾವರಣಗೊಂಡಿದೆ. Veeresh V Challakere, Republic Kannada, Chitradurga.
ನಮ್ಮ ನಾಡಿನಲ್ಲಿ ಹಲವು ಆಚಾರ ವಿಚಾರಗಳ ಜೊತೆಗೆ ಆಚರಣೆಯ ಪದ್ಧತಿಯೂ ಕೂಡ ವಿಭಿನ್ನವಾಗಿದೆ. ಅಂತ್ಯಕ್ರಿಯೆ ವಿಚಾರದಲ್ಲೂ ವಿಭಿನ್ನ ಆಚರಣೆಗಳಿದೆ. ಆದರೆ ಆ ಊರಲ್ಲಿ ಯಾರೇ ಸತ್ತರೂ ಕೂಡ ಒಂದೇ ಕುಣಿಯಲ್ಲಿ ಹೂಳ್ತಾರೆ.
ಜೀವನದ ಪಯಣ ಮುಗಿಸಿದವರ ಅಂತ್ಯಕ್ರಿಯೆ ಸ್ಥಳ ಜನಾಂಗ, ಧರ್ಮಕ್ಕೆ ಅನುಗುಣವಾಗಿ ಭಿನ್ನತೆ ಹೊಂದಿದೆ. ಮೃತರನ್ನ ಹೂಳುವ, ಸುಡುವ ವಿಧಾನಗಳು ಚಾಲ್ತಿಯಲ್ಲಿವೆ. ಆದರೆ ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ ಕಾಡು ಸಿದ್ದಾಪುರದಲ್ಲಿ ಮಾತ್ರ ವಿಶೇಷ ಆಚರಣೆ ಇದೆ.
ಕಾಡು ಕುರುಬ ಸಮುದಾಯದಲ್ಲಿ ಯಾರೇ ಮೃತಪಟ್ಟರೂ ಒಂದೇ ಕುಣಿಗೆ ಹೂಳಲಾಗುತ್ತದೆ. ಈ ಗ್ರಾಮ ಶಿಲಾಯುಗ ಕಾಲದೊಂದಿಗೆ ನಂಟು ಹೊಂದಿದೆ. ಕಾಡು ಕುರುಬರಿರುವ ಹಟ್ಟಿಯನ್ನ ಕಾಡು ಸಿದ್ದಾಪುರ ಅಂತ ಕರೆಯಲಾಗುತ್ತದೆ. ಈ ಗ್ರಾಮದಲ್ಲಿ ಯಾರೇ ಮೃತಪಟ್ಟರೂ ಒಂದೇ ಸ್ಥಳದಲ್ಲಿ ಹೂಳಲಾಗುತ್ತದೆ. ಹೂಳುವ ಸ್ಥಳ 10 ಅಡಿ ಉದ್ದ, 6 ಅಡಿ ಅಗಲವಿದೆ. ಈ ಸಂಪ್ರದಾಯವು ನೂರಾರು ವರ್ಷಗಳಿಂದ ಪಾಲಿಸಲಾಗುತ್ತಿದೆ. ಇಲ್ಲಿರುವ ಸಿದ್ದೇಶ್ವರ ಸ್ವಾಮಿ ದೇಗುಲ ಹಟ್ಟಿಯ ಮಧ್ಯದಲ್ಲಿದೆ. ದೇಗುಲದ ಗರ್ಭಗುಡಿಯಿಂದ 15 ಅಡಿ ದೂರದಲ್ಲಿ ಶವ ಸಂಸ್ಕಾರದ ಕುಣಿ ಇದೆ. ದೇವಸ್ಥಾನದ ಬಳಿ ಶವ ಸಂಸ್ಕಾರ ಮಾಡುವ ಪದ್ಧತಿ, ಅದರಲ್ಲೂ ಕೂಡ ಒಂದೇ ಸ್ಥಳದಲ್ಲಿ ಸಂಸ್ಕಾರ ಮಾಡುವುದು ದೇಶದಲ್ಲಿ ಬೇರೆಲ್ಲೂ ಕಾಣದ ಪದ್ಧತಿಯಾಗಿದೆ.
ಅದೇ ಮನ್ಯಾಗ ಹೋದ್ರೆ ಮಾತ್ರ, ಆಸ್ಪತ್ರೆಗೆ ಅಲ್ಲಿ ಇಲ್ಲಿ ಹೋದ್ರೆ ಹಾಕೋದಿಲ್ಲ. ಆ ಥರ ನಡ್ಕಂತ ಇದು ಇವತ್ತಿಗೆ 4 ಕಡೆ 5 ಅಡಿ ತೆಗಿತೀವಿ. ಮೂಳೆ ಇದ್ರೆ ತಿರುಗಿ ಹೆಣ ಹೋಗಿರ್ತತೆ, ಹೆಣದ ಮೇಲೆ ಅವು ಹಾಕ್ತಿವಿ. ಮೂಳೆ ಎಲ್ಲ ಕೊಳ್ತು ಹೋದ್ರು ಬಿಟ್ರೆ ಆದಿಲ್ಲ, ಎಲ್ಲ ನಿಶಾಗಿ ಹೋಗಿರ್ತಾವೆ.
ಕುಣಿಯಲ್ಲಿ ಅಂತ್ಯಕ್ರಿಯೆ ನಡೆಸಲು ಕೆಲ ಕಟ್ಟುಪಾಡುಗಳಿವೆ. ಕೆಲವೇ ಕುಟುಂಬಕ್ಕೆ ಸೇರಿರುವವರಿಗೆ ಮಾತ್ರ ಇದು ಮೀಸಲಾಗಿದೆ. ಸಹಜವಾಗಿ ಗ್ರಾಮದಲ್ಲಿಯೇ ಮೃತಪಟ್ಟವರನ್ನ ಇಲ್ಲಿ ಅಂತ್ಯಕ್ರಿಯೆ ಮಾಡಲಾಗುತ್ತದೆ. ಸಾವು ಸಂಭವಿಸುವ ಸುಳಿವು ಇದ್ದಲ್ಲಿ ಮುಂಚಿತವಾಗಿ ಈ ಸಮಾಧಿಯ ಸ್ಥಳದಲ್ಲಿ ಬಿರುಕು ಬಿಡುತ್ತದೆ ಎನ್ನುವ ನಂಬಿಕೆಯವರದ್ದು.
ಆಮೇಲೆ ಅದೊಂದು ಗುಂಡಿ ಹೊಡೆಯೋ ಕಾಲಕ್ಕೆ ಅದೊಂದು ಸ್ಮೆಲ್ ಘಮ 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 ಅಂತಿರ್ತೈತೆ. ಅಲ್ಲಿ ಸ್ಮೆಲ್ ಬರಲ್ಲ, ಘಮ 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 ಅಂತಿರ್ತೈತೆ.
ಶವ ಸಂಸ್ಕಾರ ಮಾಡುವ ವೇಳೆ ಇಲ್ಲಿ ಕೆಲವೊಂದು ನಿಯಮಾವಳಿಗಳನ್ನ ಪಾಲಿಸಲಾಗುತ್ತದೆ. ಸಮಾಧಿ ಸ್ಥಳದಲ್ಲಿ ಮಣ್ಣು ತೆಗೆಯುವಾಗ ಇಲ್ಲಿ ದುರ್ವಾಸನೆ ಬದಲು ಹೂವು ಸುಗಂಧದ ಪರಿಮಳ ಪಸರಿಸುತ್ತದೆ. ಪುರಾತನ ಕಾಲದ ಶವ ಸಂಸ್ಕಾರ ವಿಧಾನ ಇಲ್ಲಿದೆ. ಇಲ್ಲಿ ಹೂಳಲಾದ ಮೃತದೇಹವು ಬಹುಬೇಗನೆ ಮಣ್ಣಲ್ಲಿ ಮಣ್ಣಾಗುತ್ತದೆ. ಶಿಲಾಯುಗದ ಕಾಲದ ನೂರಾರು ಗುರುತುಗಳು ಈ ಒಂದು ಸ್ಥಳದಲ್ಲಿ ಅನಾವರಣಗೊಂಡಿದೆ.